ಸ್ನೇಹಿತರೆ, ನಿರ್ದೇಶಕ ತರುಣ್ ಸುಧೀರ್ ಮತ್ತು ನಟಿ ಸೋನಾಲ್ ಮ್ಯಾಂಥರೋ ಇದೇ ತಿಂಗಳು 11ರಂದು ಬೆಂಗಳೂರಿನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಇದನ್ನು ಒಂದು ಟೀಸರ್ ಮೂಲಕ ಇಬ್ಬರು ಪ್ರಕಟಿಸಿದ್ದಾರೆ. ರಾಬರ್ಟ್ ಸಿನಿಮಾದಲ್ಲಿ ತರುಣ್ ನಿರ್ದೇಶಕರಾಗಿದ್ರೆ ಸೋನಲ್ ನಟಿಯಾಗಿದ್ರು. ಈ ಸಿನಿಮಾದಿಂದ ಇವರಿಬ್ಬರ ಪ್ರೀತಿ ಹುಟ್ಟಿತು ಎನ್ನಲಾಗ್ತಾ ಇದೆ. ಈ ಪ್ರೀತಿಗೆ ಸೇತುವೆಯಾಗಿದ್ದು ನಟ ದರ್ಶನ್ ಎಂಬ ಮಾತು ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ತಮ್ಮಿಬ್ಬರ ಪ್ರೀತಿಗೆ ಈಗ ಈ ಜೋಡಿ ಮದುವೆಯ ಮುದ್ರೆ ಒತ್ತುತ್ತಿದ್ದಾರೆ. ತರುಣ್ ಹಿಂದೂ ಧರ್ಮೀಯರಾಗಿದ್ರೆ ಸೋನಲ್ ಮೂಲತಃ ಕ್ರಿಶ್ಚಿಯನ್ ಧರ್ಮೀಯದವರು. ಇವರಿಬ್ಬರ ಪರಸ್ಪರ ಸ್ನೇಹಿ ಆಮಂತ್ರಣ ಪತ್ರಿಕೆ ಈಗ ಎಲ್ಲೆಡೆ ವೈರಲ್ ಆಗಿದೆ. ಆದರೆ ಈ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಯಾವ ಧರ್ಮದ ಕುರುಹೂ ಇಲ್ಲ. ಒಂದು ಸರಳ ಒಕ್ಕರಣೆಯೊಂದಿಗೆ ವಿವಾಹ ಆಮಂತ್ರಣ ಪತ್ರಿಕೆ ಮಾಡಿಸಲಾಗಿದೆ. ಆದರೆ ಮದುವೆ ಎಂದ ಮೇಲೆ ಶಾಸ್ತ್ರಗಳು ಇರಬೇಕಲ್ವಾ? ಇವರಿಬ್ಬರ ಮದುವೆ ಯಾವ ರೀತಿ ನಡೆಯಲಿದೆ ಎನ್ನುವುದಕ್ಕೆ ಈಗ ಉತ್ತರ ಸಿಕ್ಕಿದೆ. ತರುಣ್ ಮತ್ತು ಸೋನಲ್ ಹಿಂದೂ ಮತ್ತು ಕ್ರಿಶ್ಚಿಯನ್ ಎರಡೂ ಸಂಪ್ರದಾಯದಂತೆ ಮದುವೆಯಾಗಲಿದ್ದಾರಂತೆ. ಮೊದಲು ಹಿಂದೂ ಧರ್ಮದಂತೆ ಸಪ್ತಪದಿ ತುಳಿಯಲಿರುವ ಜೋಡಿ ಬಳಿಕ ಮಂಗಳೂರಿನಲ್ಲಿ ಕ್ರೈಸ್ತ ಸಂಪ್ರದಾಯದಂತೆ ಮದುವೆಯಾಗಲಿದ್ದಾರಂತೆ. ಈ ಮೂಲಕ ಎರಡೂ ಧರ್ಮದ ಸಂಪ್ರದಾಯವನ್ನ ಪಾಲಿಸಲಿದ್ದಾರೆ ಎಂದು ತಿಳಿದು ಬಂದಿದೆ. ಸ್ನೇಹಿತರೆ, ಈ ರೀತಿ ಸೋನಲ್ ಮತ್ತು ಸುಧೀರ್ ಅವರು ಬೇರೆ ಬೇರೆ ಧರ್ಮದಂತೆ ಮದುವೆ ಆಗ್ತಾ ಇರುವುದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.